ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಹರಿಹರಪುರ ಶ್ರೀಮಠ ಅನ್ನುವುದು ಇತ್ತೀಚಿನ ದಿನಗಳಲ್ಲಿ ಹರಿಹರಪುರ ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ಪೀಠ ಅನ್ನುವುದು ಬರೀ ಚಿಕ್ಕಮಗಳೂರು ಜಿಲ್ಲೆ ಅಥವಾ ಮಲೆನಾಡು ಭಾಗ ಮಾತ್ರ ಅಲ್ಲ, ರಾಜ್ಯ, ದೇಶ, ವಿದೇಶಗಳಲ್ಲೂ ಕೂಡ ತನ್ನದೇ ಆದ ರೀತಿಯಲ್ಲಿ ವಿಶೇಷವಾಗಿ ಛಾಪನ್ನು ಮೂಡಿಸ್ತಾ ಇರುವಂತದ್ದು ಹರಿಹರಪುರ ಶ್ರೀಮಠ. ಈ ಒಂದು ಹರಿಹರಪುರ ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ಪೀಠದ ನೂತನ ಆಡಳಿತಾಧಿಕಾರಿಯಾಗಿ ನೇಮಕ ಆಗಿರುವಂತಹ ಶ್ರೀಯುತ ದೇವರಕೊಂಡ ಸುಬ್ರಹ್ಮಣ್ಯಂ ಚಂದ್ರನ್ ಅವ್ರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಮೊದಲನೇದಾಗಿ ಹರಿಹರಪುರ ಶ್ರೀಮಠದ ನೂತನ ಆಡಳಿತಾಧಿಕಾರಿಯಾಗಿ ನೇಮಕ ಆಗಿದ್ದೀರಾ, ಹೇಗೆ ಅನಿಸ್ತಾ ಇದೆ ನೂತನ ಆಡಳಿತಾಧಿಕಾರಿಯಾಗಿ ಆಯ್ಕೆಯಾಗಿರುವಂತದ್ದು?
ಇದು once in a life time chance. ಎಲ್ಲರಿಗೂ ಸಿಗೋದಿಲ್ಲ. ನಾನು ಗುರುಗಳ ಕಣ್ಣಿಗೆ ಬಿದ್ದಿದ್ದು ನನ್ನ ಪುಣ್ಯ, ಸೆಲೆಕ್ಟ್ ಮಾಡಿದ್ದು ನನ್ನ ಪುಣ್ಯ, ನಂದು ಜೀವನದ ಮೇಯ್ನ್ ಏಮ್ ಅಂತ ನಾನು ತಿಳ್ಕೊತೀನಿ. ಬೇಸಿಕಲಿ ನಾನು ವೇದಾಂತ ಎಲ್ಲ ಓದ್ತೀನಿ, ಭಗವದ್ಗೀತಾ ಕ್ಲಾಸಸ್ ಎಲ್ಲ ಕೊಡ್ತೀನಿ. ಸೊ ದೇವರು ನನಗೆ ಕರುಣೆ ಮಾಡಿದ್ದು ಸೀಟು ಅಂತ ನಾನು ಅನ್ಕೋತೀನಿ.
ಸುಬ್ರಹ್ಮಣ್ಯಂ ಚಂದ್ರನ್ ಅವರೇ, ಪ್ರಮುಖವಾಗಿ ಹರಿಹರಪುರ ಶ್ರೀಮಠ ಅನ್ನುವಂಥದ್ದು ಲಕ್ಷಾಂತರ ಜನ ಭಕ್ತರಿದ್ದಾರೆ. ಇಂಥ ಒಂದು ಶ್ರೀಮಠಕ್ಕೆ ಆಡಳಿತಾಧಿಕಾರಿಯಾಗಿ ನೇಮಕ ಮಾಡ್ಕೋಬೇಕಾದ್ರೆ ಹಲವಾರು ರೀತಿ ನಿಮ್ಮ ಒಂದು ಹಿನ್ನೆಲೆಯನ್ನ ಪ್ರತಿಯೊಂದನ್ನು ಕೂಡ ನೋಡಿರ್ತಾರೆ. ಹಾಗೆ ಈಗ ಸುಬ್ರಹ್ಮಣ್ಯಂ ಚಂದ್ರನ್ ಅವರ ಹಿನ್ನೆಲೆ ಏನು?
ನಾನು ಬೇಸಿಕಲಿ ಎಲೆಕ್ಟ್ರಿಕಲ್ ಇಂಜಿನಿಯರು. ನಾನು ಬೆಸ್ಕಾಮ್ನಲ್ಲಿ ಕೆಲಸ ಮಾಡ್ತಿದ್ದೆ. ರಿಟೈರ್ ಆಗಿ 3 ವರ್ಷ ಆಯಿತು. ಪ್ಲಸ್ ನನ್ನ ಹವ್ಯಾಸ ವೇದಾಂತ, ಭಗವದ್ಗೀತಾ. Bhagavad Gita is my life and Upanishads are my life. I want to know who I am, why I visited this planet. That was ಆ ಹಾದಿನಲ್ಲಿ ನಾನು ಹೋಗ್ತಾ ಇದ್ದೆ. ಗುರುಗಳ ಕಣ್ಣು ಬಿತ್ತು, ಗುರುಗಳು ಈ ಚೇರ್ ಆಫರ್ ಮಾಡಿದ್ರು. ಸೊ ಅದರಿಂದ ನಾನು ಭಾಳ ಚಿರಋಣಿಯಾಗಿದ್ದೀನಿ.
ಓಕೆ ಸರ್, ಈಗ ಗುರುಗಳು ನಿಮ್ಗೆ ಯಾವಾಗ ಪರಿಚಯ ಆಗಿದ್ದಾರೆ? ಅಂದ್ರೆ ಈ ಹಿಂದಿನ ಪರಿಚಯ ಇದ್ರು ಅಥವಾ ಇತ್ತೀಚೆಗೆ ಪರಿಚಯವಾಗಿ ನಿಮ್ಮನ್ನ ಈ ಒಂದು ಮಠದ ಆಡಳಿತಕ್ಕೆ ನೇಮಕ ಮಾಡಿರೋದ?
ನಾನು ಸುಮಾರು ಗುರುಗಳು ಒಂದು 7-8 ವರ್ಷದಿಂದ ಪರಿಚಯ. ನಾವು ನಮ್ಮ ಮನೆಯಲ್ಲಿ ಮದುವೆ ಆಗ್ಬೋದು, ಮನೆ ಕಟ್ಟಿದ್ದಿರ್ಬೋದು, ಏನು ಒಳ್ಳೆ ಕೆಲಸಕ್ಕೂ ನಾವು ಬಂದು ಗುರುಗಳು ಪರ್ಮಿಷನ್ ತಗೊಂಡೆ ಮುಂದಿನ ಕೆಲಸ ಮಾಡ್ತಾ ಇದ್ದೀವಿ.
ಅಂದ್ರೆ ನೀವು ಈ ಹಿಂದೆಯೂ ಕೂಡ ಈ ಒಂದು ಶ್ರೀಮಠದ ಭಕ್ತರಾಗಿದ್ರಿ?
ಭಕ್ತರು, ಡೆಫಿನೆಟ್ಲಿ.
ಓಕೆ ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಈಗ ಆಡಳಿತಾಧಿಕಾರಿ ಅನ್ನುವಂಥದ್ದು ಪ್ರಮುಖವಾದ ಒಂದು ಜವಾಬ್ದಾರಿ, ಅದು ಹುದ್ದೆ ಅನ್ನುವುದಕ್ಕಿಂತ ಒಂದು ಜವಾಬ್ದಾರಿ ಆಗಿರುವಂಥದ್ದು. ಆ ಒಂದು ಜವಾಬ್ದಾರಿಯಲ್ಲಿ ನೀವು ಹೇಗೆ ನಿರ್ವಹಿಸ್ಬೇಕು ಅನ್ಕೊಂಡಿದ್ದೀರಾ?
ಈಗ ನಾವು ಈಗ ಯಾವ ಲೆಕ್ಕ ಅಂದರೆ, ನಾನು ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಮಠ ಹೆಂಗಿತ್ತು, ಒಂದು 4 ವರ್ಷ ಆದಮೇಲೆ ಹೆಂಗಿರಬೇಕು ಅಂತ ವಿಷನ್ ನನಗಿದೆ. ವಿಷನ್ ಗುರುಗಳು ಹೇಳಿದ್ದಾರೆ. ಅದನ್ನು ಆ ವಿಷನ್, ಗುರುಗಳದ್ದು ವಿಷನ್ ತಳ್ಕೊಂಡು ಮಾಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ಥರ ನಾವು ಕೆಲಸ ಮಾಡ್ತೀವಿ.
ಓಕೆ, ಅಂದ್ರೆ ಈಗ ನೂತನವಾಗಿ ಜವಾಬ್ದಾರಿ ವಹಿಸಿಕೊಂಡಾಗ ಹಲವಾರು ರೀತಿಯ ಸವಾಲುಗಳಿರುತ್ತೆ. ಇಲ್ಲಿನ ಒಂದು ವಾತಾವರಣಕ್ಕೆ ನೀವು ಅಡ್ಜಸ್ಟ್ ಆಗ್ಬೇಕಾಗತ್ತೆ. ನೀವು ಕೂಡ ಬೆಂಗಳೂರಿನಿಂದ ಅಲ್ಲಿಂದ ಇಲ್ಲಿಂದ ಟ್ರಾವೆಲ್ ಮಾಡೋ ವಿಚಾರ ಆಗಿರ್ಬೋದು, ಹೇಗೆ ಅಡ್ಜಸ್ಟ್ ಆಗ್ತೀರಾ ಇಲ್ಲಿಗೆ ಈ ಭಾವನೆ?
ಇಲ್ಲ, ಅಡ್ಜಸ್ಟ್ ಏನಿಲ್ಲ. It is the strength given by the God. There is no adjustment. See, when you given a job, Your body should react, mind should react and your intelligence also should react. Present status of work ಏನಿದೆ ಅದನ್ನು ಯಾವ ಥರ ಇಂಪ್ರೂವ್ ಮಾಡ್ಬೋದು ಬೇಸ್ಡ್ ಆನ್ ನನ್ನ ಎಕ್ಸ್ಪೀರಿಯನ್ಸ್, ಬೇಸ್ಡ್ ಆನ್ ಗುರುಗಳ direction, same thing will happen. It is synchronizing good well with ಗುರುಗಳು. ಅದರಿಂದ
ಸರ್, ಅದರ ಜೊತೆಲಿ ಪ್ರಮುಖವಾಗಿ ಆಡಳಿತಾಧಿಕಾರಿಯ ಸಂದರ್ಭ ನಿಮ್ಮಿಂದನೂ ಕೂಡ ಹಲವಾರು ನಿರೀಕ್ಷೆಗಳಿರುತ್ತೆ. ಇದನ್ನ ಭಕ್ತಾದಿಗಳಾಗಿರ್ಬೋದು, ಮಠದ ಸ್ವಾಮೀಜಿಗಳಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ನಿಮ್ಮಿಂದ ಏನಾದರೂ ಒಂದು ಹೊಸತನವನ್ನು ನಿರೀಕ್ಷೆ ಮಾಡ್ಬೋದು. ಹಾಗೆ ಸುಬ್ರಹ್ಮಣ್ಯಂ ಚಂದ್ರನ್ ಅವರಿಂದ ಏನ್ ನಿರೀಕ್ಷೆ ಮಾಡ್ಬೋದು?
ಏನು ನಿರೀಕ್ಷೆ ಅಂದರೆ, ಇವಾಗ ಈ ದೇವಸ್ಥಾನಕ್ಕೆ ಮಠಕ್ಕೆ ಬಂದವರು ತಿರ್ಗಾ ಪುನಃ ಪುನಃ ಅವ್ರ ಫ್ರೆಂಡ್ಸು ಅವ್ರ ರಿಲೇಟಿವ್ಸ್ನ ಕರ್ಕೊಂಡು ತಿರ್ಗಾ ದೇವಸ್ಥಾನಕ್ಕೆ ಬರಬೇಕು. ಇಲ್ಲಿ ವಾತಾವರಣನ ಚೆನ್ನಾಗಿ ಸಂತೋಷ ಪಡಬೇಕು. ಅದನ್ನು ಈ ವಾತಾವರಣನ ಎಲ್ಲರಿಗೂ ಅವ್ರ ಫ್ರೆಂಡ್ಸ್ಗೆ ಹಂಚೋಂಗೆ ಮಾಡಬೇಕು ಅನ್ನೋದೇ ನಮ್ಮದು ಜವಾಬ್ದಾರಿ ಆಗಿರುತ್ತೆ. That is the aim. ಇದು ಮಠ ಆಲ್ ಡೈರೆಕ್ಷನ್ಸ್, ಇಂಡಿಯಾ ಅಲ್ಲ, ಥ್ರೂಔಟ್ ವರ್ಲ್ಡ್ ಹೋಗಬೇಕು. ಇಂಥ ಒಂದು ಮಠ ಇದೆ, ಗುರುಗಳು ಯಾವ ಥರ ಮಾತಾಡ್ತಾರೆ, ಯಾವ ಥರ ವಿಷನ್ ಇದೆ ಅನ್ನೋದು ಎಲ್ಲ ಜಿಲ್ಲೆಯವ್ರಿಗೂ ಗೊತ್ತಿದೆ, ಕರ್ನಾಟಕಕ್ಕೂ ಗೊತ್ತಿದೆ. ಅವ್ರ ಡೈರೆಕ್ಷನ್ ಮೇಲೆ ನಾವು ಕೆಲಸ.
ಸರ್, ಅದರ ಜೊತೆಯಲ್ಲಿ ನೀವು ಹೇಳಿದ್ರಿ ದೇಶದ ಬೇರೆ ಬೇರೆ ಭಾಗಗಳಿಗೆ ಕೂಡ ಈ ಒಂದು ಮಠದ ಕುರಿತಾಗಿ ಹೋಗ್ಬೇಕು, ಒಂದು ಪ್ರಚಾರ ಸಿಗ್ಬೇಕು, ದೇಶದ ಅಥವಾ ವಿದೇಶಗಳಿಂದಲೂ ಕೂಡ ಈ ಒಂದು ಮಠಕ್ಕೆ ಭಕ್ತರು ಬರಬೇಕು.
ಹೌದು, ಬರಬೇಕು.
ಆ ನಿಟ್ಟಿನಲ್ಲಿ ನೀವು ಏನೆಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀರಾ?
ಅದೇ ನಾವು ಏನು ಮಾಡ್ತೀವಿ, ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅಂದರೆ, ಯಾರು ಈ ಮಠಕ್ಕೆ ಬರ್ತಾರೋ ಬಂದವ್ರಿಗೆ ಈ ಮಠದ್ದು ಪರಿಚಯ ಆಗಬೇಕು. ಪರಿಚಯ ಆಗಕ್ಕೆ ಇವಾಗ ಆ ವಾಕ್ ಪಾತ್ನಲ್ಲಿ ಈ ಕ್ಷೇತ್ರದ್ದು ಒಂದು ವಿಡಿಯೋ ಹಾಕಿದ್ವಿ.
ಎಸ್,
ವಿಡಿಯೋನಲ್ಲಿ ಅದು ಎವ್ರಿ ಡೇ ಕಂಟಿನ್ಯೂಸ್ ಆಗಿ ಓಡ್ತಾ ಇರ್ತದೆ. ದಿವ್ಯ ಕ್ಷೇತ್ರ ಅಂದರೆ ಅರ್ಥನೇ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅದೆಲ್ಲ ಓಡ್ತಾ ಇರುತ್ತೆ.
ಕರೆಕ್ಟ್.
ಅದರಲ್ಲಿ ಯಾವ್ಯಾವ ದೇವರಿದ್ದಾರೆ, ಯಾಕೆ ಇದನ್ನು ದಿವ್ಯ ಕ್ಷೇತ್ರ ಅಂತ ಕರೀತಾರೆ, ಇಂಗ್ಲೀಷು ಕನ್ನಡ ಎಲ್ಲ ಹಾಕಿ ಕಿರು ಪರಿಚಯ ಮಾಡಿದ ತಕ್ಷಣ ನಮಗೆ ಒಬ್ಬರು PRO ಇದ್ದಾರೆ, ರಿಟೈರ್ಡ್ ಏರ್ಫೋರ್ಸ್ ಆಫೀಸರ್.
ಎಸ್,
ಅವರು, ನಾವು, ನಮ್ಮ ಸ್ಟಾಫು ಎಲ್ಲ ಬಂದಿದ್ದ ಜನನ್ನ ಈಗ ಜಸ್ಟ್ ದೇವಸ್ಥಾನಕ್ಕೆ ಬಂದು ನೋಡ್ಕೊಂಡು ಹೋಗೋದು ಬೇರೆ, ಬಟ್ ದೇವಸ್ಥಾನದ ಬಗ್ಗೆ ಅವ್ರು ಹೇಳೋದು, ನಮ್ಮ ಸಂಸ್ಕೃತಿ ಬಗ್ಗೆ ಹೇಳೋದನ್ನ ಕೆಲಸ ನಾವು ಮಾಡ್ತೀವಿ. ಅಂದರೆ ಏನೇನು ಡೊನೇಷನ್ ಕೊಡ್ತಾರೆ, ಏನು ಬರ್ತಾರೆ ಜನ, ಅವ್ರಿಗೆ ಇನ್ನು ಈ ಹೆಚ್ಚಾಗಿ ಇನ್ಫಾರ್ಮೇಷನ್ನ ಫೀಡ್ ಮಾಡಿದಾಗ ಆವಾಗ ನಿಮಗೆ ಎಲ್ಲ ಡೈರೆಕ್ಷನ್ನಲ್ಲೂ ಇದು ದೇವಸ್ಥಾನದ್ದು ಮಹಿಮೆ.
ಹೆಚ್ಚಿನದಾಗಿ.
Because ಈ ಮಠಕ್ಕೆ ಬಂದವರು ಯಾರೂ ಬೇಜಾರಾಗಿ ಹೋಗಿಲ್ಲ. ಬಂದವರು ಎಲ್ಲ ನಾನು ಈ ಗುರುಗಳಿಂದ ನಾನು ಇಂಪ್ರೂವ್ ಆಗಿದ್ದೇನೆ ಹೊರತು ನಾನು ಹಾಳಾಗಿಲ್ಲ ಅಂತ ಯಾರು ಇದುವರೆಗೂ ಹೇಳಿ, ಎವ್ರಿಬಡಿ is improve. ನೀವು ಹರಿಹರಪುರದಲ್ಲಿ ಎಲ್ಲರನ್ನೂ ಕೇಳಿ, ಬ್ರಹ್ಮೋತ್ಸವ ಟೈಮಲ್ಲಿ ಬಂದಿದ್ದ ಜನಸಾಗರ ನಿಮ್ಗೆ ಗೊತ್ತಿದೆ, ಎಷ್ಟೆಷ್ಟು ಸ್ವಾಮೀಜಿಗಳು ಬಂದಿದ್ರು, ಎಷ್ಟು ಜನಕ್ಕೆ ಪ್ರಶಸ್ತಿ ಕೊಟ್ಟರು ಎಲ್ಲ. ಹಾಗೆ ನಾವು ಅದನ್ನು ಜಾಸ್ತಿ ಮಾಡೋಕ್ಕೆ ಎಲ್ಲ ಜನಕ್ಕೆ ತಿಳುವಳಿಕೆ ಬರೋ ಹಂಗೆ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ಸರ್, ಪ್ರಮುಖವಾಗಿ ಹರಿಹರಪುರ ಮಠ ಅಂತ ಬಂದಾಗ ಈಗ ಒಂದು ರೀತಿಯ ಒಂದು ಉತ್ತಮವಾದ ಒಂದು ಧಾರ್ಮಿಕ ಕ್ಷೇತ್ರ ಜೊತೆಯಲ್ಲಿ ಒಂದು ಪ್ರವಾಸಿ ತಾಣವಾಗಿಯೂ ಕೂಡ ಎಲ್ಲರೂ ಕೂಡ ಬರ್ತಾ ಇರುವಂತದ್ದು, ಬೇರೆ ಬೇರೆ ಊರುಗಳಿಂದ ಕೂಡ ಬರ್ತಾ ಇದ್ದಾರೆ. ಈ ಒಂದು ಭಕ್ತಾದಿಗಳಾಗಿರ್ಬೋದು, ಪ್ರವಾಸಿಗರನ್ನ ಏನು ಅಟ್ರಾಕ್ಷನ್ ಮಾಡುವ ನಿಟ್ಟಿನಲ್ಲಿ, ಮಠದ ಕಡೆ ಭಕ್ತಾದಿಗಳನ್ನ ಹೆಚ್ಚು ಮಾಡುವ ನಿಟ್ಟಿನಲ್ಲಿ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ನಾವು ಮಠಕ್ಕೆ ಬರೋರ್ಗೆ ನಾವು ಯಾವ ಥರ ಇನ್ಫಾರ್ಮೇಷನ್ ಕೊಡ್ತೀವಿ ಅಂದರೆ, ನೀವು ಒಂದು ಸಲ ಬಂದು ತಿರ್ಗಾ ವಾಪಸ್ ಊರಿಗೆ ಹೋದ್ಮೇಲೆ ನಿಮ್ಮ ಲೈಫ್ನಲ್ಲಿ ಏನು ಚೇಂಜ್ ಆಯಿತು, ಆ ಚೇಂಜಸ್ನ ನೀವು ನೆನಪಿಸ್ಕೊಂಡು ತಿರ್ಗಾ ಇನ್ನೊಂದು ಸಲ ಬರ್ಬೇಕು. ನೀವು ಇಲ್ಲಿ ಬಂದು ಒಂದು ಸಂಕಲ್ಪ ಮಾಡಿ ದೇವ್ರ ಮುಂದೆ, ಇಲ್ಲ ಶಾರದಾ ಅಮ್ಮ ಹತ್ರ ಸಂಕಲ್ಪ ಮಾಡಿ, ಲಕ್ಷ್ಮೀ ನರಸಿಂಹ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ, ಗುರುಗುರ ದರ್ಶನ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿ ಏನಿದೆ ಇಲ್ಲೆಲ್ಲ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ತಿರ್ಗಾ ನೀವು ಊರಿಗೆ ಹೋದ್ಮೇಲೆ ಯಾವ ಥರ ನಿಮಗೆ ಬದಲಾವಣೆ ಆಯಿತು ಅನ್ನೋದನ್ನು ತಿಳ್ಕೊಂಡು ಆ ನಿಟ್ಟಿನಲ್ಲಿ ತಿರ್ಗಾ ನೀವು ನಿಮ್ಮ ಫ್ರೆಂಡ್ಸ್ನ ಎಲ್ಲ ಕರ್ಕೊಂಡು ಇಲ್ಲಿ ಬನ್ನಿ. ಅದು ನಿಮಗೆ ಮಠದ್ದು ಪ್ರಕಾರ ಆಯಿತು. ಈ ತಂಗುದಾಣ, ಈ ಪಿಕ್ನಿಕ್ ಸ್ಪಾಟ್ ಮಾಡೋದಕ್ಕೆ ಆ ಥರ ಏನು ಕಾರ್ಯಕ್ರಮ ತಗೊಂಡಿಲ್ಲ. ಆಮೇಲೆ ನಿಮ್ಮ ಸಂಕಲ್ಪ ಒಳಗಡೆ, ಆಮೇಲೆ ಆಂಜನೇಯನ ಮೇಲೆ ಸಂಕಲ್ಪ ಮಾಡಿ ಅಂದ್ಬಿಟ್ಟು ಅಂತ ನಾವೊಂದು ಪ್ರೋಗ್ರಾಮ್ ಹಾಕೊಂಡಿದ್ದೀವಿ.
ಆಂಜನೇಯ ಅನ್ನೋದು ಅತ್ಯಂತ ಅಟ್ರಾಕ್ಟಿವ್ ಆಗಿರೋ ಜೊತೆಗೆ
ಅಲ್ಲಿ ಇವಾಗ ದಿಯಾ ಹತ್ಸೋದು, ಈಗ ಒಂದು ಸಂಕಲ್ಪ ಮಾಡೋಕ್ಕೆ ಅಲ್ಲಿ ಕೆಳಗಡೆ ಒಂದು 3-4 ಜಾಗ ಇದೆ ತೆಂಗಿನಕಾಯಿ ಇಡೋ ಜಾಗ. ನಾವೊಂದು ಸ್ಟಾಲ್ ಇಡ್ತಾ ಇದ್ದೀವಿ, ಆಮೇಲೆ ಒಂದು ದೀಪ ಇಡ್ತೀವಿ. ನೀವು ಅದನ್ನ ಮನಸ್ಸಿನಲ್ಲಿ ನೀವು ಸಂಕಲ್ಪ ಮಾಡಿದ್ದು ದೇವ್ರ ಹತ್ರ ಕಾಯಿ ರೂಪವಾಗಿ ಇಟ್ಟು ನೀವೇ ದೇವ್ರಿಗೆ ದಿಯಾ ಬೆಳಗಿದ್ರೆ, ಜ್ಯೋತಿನ ಬೆಳಗಿದ್ರೆ ಆ ಸ್ಯಾಟಿಸ್ಫ್ಯಾಕ್ಷನ್ ನಿಮಗೆ ಚೆನ್ನಾಗಿರುತ್ತೆ. ನೀವು ಊರಿಗೆ ಹೋದ್ಮೇಲೆ ಅದು ರಿಸಲ್ಟ್ ಬಂತಾ ಇಲ್ವಾ ಅಂತ ತಿರ್ಗಾ ನಮಗೆ ಫೀಡ್ಬ್ಯಾಕ್ ಕೊಡಿ ಅನ್ನೋಂಗೆ ನಾವು ಜನರಿಗೆ ಎಲ್ಲ ಹೇಳ್ತೀವಿ.
ಓಕೆ ಸರ್, ಅದರ ಜೊತೆಲಿ ಪ್ರಮುಖವಾಗಿ ಆ ಹರಿಹರಪುರ ಮಠ ಅಂತ ಬಂದಾಗ ಈಗ ನೂತನವಾಗಿ ಏನು ಸಾರ್ವಜನಿಕ ಅನುಕೂಲ ಆಗೋ ನಿಟ್ಟಿನಲ್ಲಿ ಒಂದು ಸಮುದಾಯ ಭವನ ಕೂಡ ಏನು ಪಕ್ಕದಲ್ಲೇ ಆಗ್ತಾ ಇರುವಂಥದ್ದು, ಅದು ಒಂದು ಕಾಂಟ್ರಾಕ್ಟ್ ಕನ್ಸ್ಟ್ರಕ್ಷನ್ ಅದು ಯಾವ ಹಂತದಲ್ಲಿದೆ ಈಗ?
ಆ ಥರ ಸ್ಟಾರ್ಟ್ ಮಾಡಿ ಇವಾಗ ರೂಫಿಂಗ್ ಸ್ಟಾರ್ಟ್ ಆಗಬೇಕದು.
ಓಕೆ
ರೂಫಿಂಗ್ ಸ್ಟಾರ್ಟ್ ಮಾಡ್ತೀವಿ. ಈಗ ಮಳೆಗಾಲ ಅಲ್ವಾ, ಮಳೆಗಾಲ ಮುಗಿದ ಮೇಲೆ ರೂಫಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಓಕೆ
ಯಾಕಂದರೆ ಮಠನಲ್ಲಿ ನಮಗೆ 200 ಜನ, ಒಂದು 150 ಜನ ಕೂತ್ಕೊಳ್ಳೋಷ್ಟು ಜಾಗ ಇದೆ ಅಷ್ಟೇ.
ಕರೆಕ್ಟ್, ಹೌದು,
ನೀವೊಂದು 500 ಜನ ಕೂತ್ಕೊಳ್ಳೋ ಸೀಟಿಂಗ್ ಕೆಪಾಸಿಟಿ ಜಾಗ ಇಲ್ಲ, ಅದಕ್ಕೆ ಅದು ಮಾಡ್ತಾ ಇದ್ವಿ.
ಎಸ್.
ಅದು ಈಗ ಪಿಲ್ಲರ್ಸ್ ಎಲ್ಲ ರೆಡಿ ಆಗಿದೆ. ಇನ್ನು ಕಾಂಕ್ರೀಟಿಂಗು, ವಾಲ್ಸು ಎಲ್ಲ ಈ ಸೆಪ್ಟೆಂಬರ್ ಆದಮೇಲೆ ಸ್ಟಾರ್ಟ್.
ಓಕೆ ಸರ್, ಅದರ ಜೊತೆಲಿ ಶ್ರೀಮಠದ ಒಡೆತನದಲ್ಲಿಯೂ ಕೂಡ ಹಲವಾರು ಶಿಕ್ಷಣ ಸಂಸ್ಥೆಗಳಿರುವಂಥದ್ದು. ಹರಿಹರಪುರದ ಏನು ಈಗ ಆಂಗ್ಲ ಮಾಧ್ಯಮ ಶಾಲೆ ಆಗಿರ್ಬೋದು, ಪ್ರೌಢಶಾಲೆ ಕನ್ನಡ ಮಾಧ್ಯಮ ಆಗಿರ್ಬೋದು, PU college ಆಗಿರ್ಬೋದು ಇರುವಂಥದ್ದು. ಈ ಒಂದು ಶಿಕ್ಷಣ ಡಿಗ್ರಿ ಕಾಲೇಜ್ ಕೂಡ ಇತ್ತೀಚೆಗೆ ಆಗಿರುವಂಥದ್ದು, ದಿನದಿಂದ ದಿನಕ್ಕೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಈ ಒಂದು ಶಿಕ್ಷಣ ಸಂಸ್ಥೆಗಳನ್ನ ಬೆಳವಣಿಗೆ ಮಾಡುವ ನಿಟ್ಟಿನಲ್ಲಿ, ಯಾಕಂದ್ರೆ ನಮ್ಮ ಹರಿಹರಪುರ ಆಗಿರ್ಬೋದು, ಕೊಪ್ಪದ ಸುತ್ತಮುತ್ತಲ ಅಂತ ಒಳ್ಳೆ ಶಿಕ್ಷಣ ಸಂಸ್ಥೆ ಯಾವುದು ಕೂಡ ಇಲ್ಲ. ಈ ಹಿನ್ನೆಲೆಯಲ್ಲಿ ಈ ಒಂದು ಶಿಕ್ಷಣ ಸಂಸ್ಥೆಯನ್ನ ಡೆವಲಪ್ ಮಾಡುವ ನಿಟ್ಟಿನಲ್ಲಿ ಏನು ಕ್ರಮವನ್ನು ಕೈಗೊಳ್ತೀರಾ?
ಈಗ ಮೂರು ಮೀಟಿಂಗ್ ಆಗೋಗಿದೆ ಪ್ರಿನ್ಸಿಪಾಲ್ ಜೊತೆ, ಆಮೇಲೆ ಲೆಕ್ಚರರ್ಸ್ ಜೊತೆ, ಟೀಚರ್ಸ್ ಜೊತೆ ಎಲ್ಲ ಮೀಟಿಂಗ್ ಆಗೋಗಿದೆ. ನಾವು ಬೇಸಿಕ್ ಔಟ್ಲೈನ್ ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ. See, we want to identify bright students, middle, lower middle. So 35 to 50 ಯಾರ್ಯಾರು ಯಾವ್ಯಾವ ಥರ ಸ್ಕೋರ್ ಮಾಡಿದ್ದಾರೆ ಮಂತ್ಲಿ ಟೆಸ್ಟಲ್ಲಿ. So 50 to 75, 75 to 90, 95 ಥರ ಮೂರು ಕ್ಯಾಡ್ರ್ ಮಾಡ್ಕೊಂಬಿಟ್ಟು ಅವ್ರಿಗೆ ಸ್ಪೆಷಲ್ ಆಗಿ ಸ್ಯಾಟರ್ಡೆ ಸಂಡೇ ಕೋಚಿಂಗ್ ಕೊಡೋ ಥರ ಮಾಡಿ, ಎಲ್ಲ ಲೆಕ್ಚರರ್ಸು ಬಂದು ಆ 35 ಟು 50 ಇರೋರನ್ನ ಮಿಡ್ಲ್ ಲೆವೆಲ್ಗೆ ಬರೋಂಗೆ ಏನು ಅಕಾಡೆಮಿಕ್ ಆಗಿ ಅವ್ರು ಪುಷ್ ಮಾಡಬೇಕು. ಇವಾಗ ಗೈಡ್ಸ್ ಕೊಡಬೇಕಾ, ರೈಟ್? ಕೆಲವ್ರಿಗೆ ಕ್ಲಾಸ್ನಲ್ಲಿ ಅರ್ಥ ಆಗಿರುತ್ತೆ, ಬರೆಯೋದಕ್ಕೆ ಐಡಿಯಾ ಇರಲ್ಲ.
ಅಲ್ಲಿ ಸಮಸ್ಯೆಗಳ
ಸಮಸ್ಯೆ ಆಗಿರುತ್ತೆ. ಅದರಿಂದ he'll be within 35 to 50. ಅವ್ನು 50 ಇರೋನ್ನ ನಾವು ಫಸ್ಟ್ ಕ್ಲಾಸಿಗೆ ತರೋದೇ ಅವರೇ. ಸಿ, 90% ಅವನ್ನ 92% ಮಾಡಿದ್ರೆ it is not great. 30-40% ಅವನ್ನ 70ಗೆ ಮಾಡ್ತಿರಲ್ಲ, that is greatness. ನಮ್ಮ ಗುರುಗಳು ಅದೇ ಹೇಳ್ಕೊಟ್ರು. ಗುರುಗಳು ಅದೇ ಹೇಳೋದು, ನೀನು ಇಂಟೆಲಿಜೆಂಟ್ನ ಇಂಟೆಲಿಜೆಂಟ್ ಟೆಸ್ಟ್ ಮಾಡಕ್ಕೆ ಹೋಗೋದು ಇಂಪಾರ್ಟೆಂಟ್ ಅಲ್ಲ, ಡಲ್ ಟು ಇಂಟೆಲಿಜೆಂಟ್. ಸಿ, ಅವನು ಬರೀ ಮಾರ್ಕ್ಸಲ್ಲೇ ಅವನು ಎಲ್ಲರಿಗೂ ಅವನು ತೋರಿಸ್ಕೊಳ್ಳೋದಲ್ಲ. He should be wise. There is lot of difference between intelligence and wise. Intelligent is only academic and work. Wise, ಅವನಿಗೆ ಪ್ರಪಂಚನಲ್ಲಿ ಫೈಟ್ ಮಾಡೋದು ಶಕ್ತಿ ನಾವು ತುಂಬಿದ್ರೆ that is the best ಶಿಕ್ಷಣ ಟು ಬಿ ಗಿವನ್ ಅಂತ ಗುರುಗಳು ಹೇಳ್ತಾರೆ. ಆ ಬೇಸಿಸ್ ಮೇಲೆ ನಾವು ಪ್ರೋಗ್ರಾಮ್ಸ್ ಎಲ್ಲ ಮೂರು ಮೀಟಿಂಗ್ ಆಗೋಗಿದೆ. ಈವನ್ ಕಾಲೇಜು ಅಷ್ಟೇ, SLC point ಅಷ್ಟೇ, PUC point ಅಷ್ಟೇ, ಈ ಥರ ಕೆಲಸ.
ಸರ್, ಅದರ ಜೊತೆಲಿ ಪ್ರಮುಖವಾಗಿ ಒಂದು ಮಠ ಅಂತ ಬಂದಾಗ ಅದ್ರ ಮಧ್ಯಾಹ್ನದ ಊಟದ ವ್ಯವಸ್ಥೆ ಆಗಿರ್ಬೋದು, ಬೇರೆ ವ್ಯವಸ್ಥೆಗಳು ಕೂಡ ಬರುವಂತ ಭಕ್ತಾದಿಗಳಿಗೆ ಪ್ರಮುಖವಾಗುತ್ತೆ. ಹಾಗೆ ಶ್ರೀಮಠದ ವತಿಯಿಂದ ಇನ್ನು ಬೇರೆ ಬೇರೆ ರೀತಿಯ ಯಾವೆಲ್ಲ ರೀತಿಯ ಒಂದು ಸೌಲಭ್ಯಗಳನ್ನ ಭಕ್ತಾದಿಗಳಿಗೆ ಒದಗಿಸಿಕೊಳ್ಳೋದು?
ಸೊ ಈಗ ರೆಗ್ಯುಲರ್ ಆಗಿ ಬ್ರೇಕ್ಫಾಸ್ಟು, ಲಂಚು, ಡಿನ್ನರ್ ನಡೀತಾನೆ ಇದೆ. ಆಮೇಲೆ ಹೋಮ ಹವನ ಮಾಡೋದಕ್ಕೆ ಬೇರೆ ಯಾಗಶಾಲೆ ಇದೆ. ಅದು ನಿರಂತರವಾಗಿ ನಡೀತದೆ. 365 ಡೇಸ್ ನಡೀತಾನೆ ಇದೆ. Because ಯಾರನ್ನ ಬಂದು ನಮಗೆ ನಾವೇನನ್ನ ಹೋಮ ಮಾಡ್ತೀವಿ ಅನ್ನೋದಕ್ಕೆ ಬೇರೆ ಜಾಗ ಇದೆ. ಎಷ್ಟು ಜನ ಬರ್ತಾರೆ, ಅವ್ರಿಗೆ ಯಾವ ಥರ ತಿಂಡಿ ತಿನಿಸು ಬೇಕು ಅಂತ ಅವರಿಂದ ರಿಕ್ವೆಸ್ಟ್ ತಗೊಂಡು ಆ ಕೆಲಸನೂ ಮಾಡ್ತೀವಿ. ಸೊ ಈ ಬಂದವರು they should go happy. That is the motto.
Okay sir, ಪ್ರಮುಖವಾಗಿ ಹರಿಹರಪುರ ಶ್ರೀಮಠ ಬಂದಾಗ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ವರ್ಷ ಆಯ್ಕೆ ಮಾಡ್ತಾ ಇರ್ತಾರೆ. ಅದು ಧಾರ್ಮಿಕ ಆಗಿರ್ಬೋದು, ಸಾಂಸ್ಕೃತಿಕ ಆಗಿರ್ಬೋದು, ಸಂಗೀತ ರಿಲೇಟೆಡ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ಸಮುದಾಯಗಳ ಕಾರ್ಯಕ್ರಮಗಳಾಗಿರ್ಬೋದು, ಬೇರೆ ಬೇರೆ ರೀತಿಯ ಒಂದು ಜಾತಿಗಳ ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ಹರಿಹರಪುರ ಶ್ರೀಮಠದ ವತಿಯಿಂದ ಅತ್ಯಂತ ಯಶಸ್ವಿಯಾಗಿ ಮಾಡಲಾಗ್ತದೆ. ಅದು ಹಲವಾರು ವರ್ಷಗಳಿಂದ ಕೂಡ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನೀವೀಗ ಅಡ್ಮಿನಿಸ್ಟ್ರೇಟರ್ ಆಗಿದ್ದೀರಾ, ಯಾವೆಲ್ಲ ಹೊಸದಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀರಾ?
ಸಿ, ಇಯರ್ಲಿ ಏನೇನು ಕಾರ್ಯಕ್ರಮ ಬರುತ್ತೆ, that will continue forever. ಇವಾಗ ಬ್ರಹ್ಮೋತ್ಸವ ವರ್ಷಕ್ಕೆ ಒಂದ್ಸಲ ಆಗುತ್ತೆ. ಆಮೇಲೆ ಇದು ಮೊನ್ನೆ ಶಾರದಾಂಬನವ್ರದ್ದು ಇದಾಯಿತು, ಲಕ್ಷ್ಮೀ ನರಸಿಂಹದ್ದು ಜಯಂತಿ ಆಯಿತು.
ಜಯಂತಿ.
ಆಮೇಲೆ ಇವಾಗ ಒಂದೊಂದು ಸಲ ಈ ವರ್ಧಂತಿ ಇಲ್ಲಿ ಮಾಡ್ತಾರೆ, ಈ ಬೇರೆ ಕಡೆ ಮಾಡ್ತಾರೆ.
Yes, correct.
ಆಮೇಲೆ ಇನ್ನೊಂದು 2 ಮಂತ್ಸ್ದು ಇದು ಮಾಡ್ತಾರೆ, ಈಗ ಶುರು ಮಾಡ್ತಾರೆ. ಅದು ಒಂದೊಂದು ಸಲ ನಡೀತಿದೆ. ಅದಕ್ಕೆ ನಿರಂತರವಾಗಿ ನಡೀತಿದೆ. ಅದು ಬಿಟ್ಟು ಯಾರನ್ನ ಬಂದು ನಮಗೆ ಮಠದಿಂದ ಮಠದ ಹೆಸರು ಜಾಸ್ತಿ ಬರಲಿ ಅಂದ್ಬಿಟ್ಟು ಅಂತ ಏನನ್ನ ಕಾರ್ಯಕ್ರಮ ನಮಗೆ ಕೇಳಿದ್ರೆ ನಾವು ಅದಕ್ಕೆ ಸ್ಪಾನ್ಸರ್ ಮಾಡಿ ಮಾಡಿಕೊಡ್ತೀವಿ.
ಓಕೆ, ಈಗ ಪ್ರಮುಖವಾಗಿ ಸರ್, ಹರಿಹರಪುರ ಶ್ರೀಮಠದ ಒಂದು ಈ ಇಷ್ಟು ದೊಡ್ಡ ಭಕ್ತಾದಿಗಳು ಬರುವ ವಿಚಾರ ಆಗಿರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ಹರಿಹರಪುರ ಶ್ರೀಮಠದ ಹೆಸರು ಈಗ ಎಲ್ಲವೂ ಕಡೆ ಕೂಡ ರಾಜ್ಯ ದೇಶದಿಂದ ಓಡ್ತಾ ಇರುತ್ತೆ. ಪ್ರಮುಖ ಕಾರಣ ಹರಿಹರಪುರ ಶ್ರೀ ಶ್ರೀ ಪರಮ ಪೂಜ್ಯ ಶ್ರೀ ಶ್ರೀ ಇನ್ನು ಸಚ್ಚಿದಾನಂದ ಸ್ವಯಂ ಪ್ರಕಾಶ ಸತ್ಯಾನಂದ ಸರಸ್ವತಿ ಸ್ವಾಮೀಜಿಗಳ ಒಂದು ಆಶೀರ್ವಾದ ಆಗಿರ್ಬೋದು. ಅವರ ಒಂದು ಸಾಧನೆಯಿಂದಲೇ ಹರಿಹರಪುರ ಶ್ರೀಮಠ ಇದು ಇಷ್ಟು ದೊಡ್ಡದಾಗಿ ಬೃಹದಾಕಾರವಾಗಿ ಬೆಳೆದಿರುವಂಥದ್ದು. ಹರಿಹರಪುರ ಶ್ರೀಮಠದ ಸ್ವಾಮೀಜಿಗಳ ಕುರಿತಾಗಿ ಏನು ಹೇಳ್ತೀರಾ?
ಸ್ವಾಮೀಜಿಗಳು one of its kind. See, ನೀವು ಭಗವದ್ಗೀತೆಯಲ್ಲಿ ಕೇಳಿದ್ರೆ, ಭಗವದ್ಗೀತೆಯಲ್ಲಿ ಪರಮಾತ್ಮ ಏನು ಹೇಳ್ತಾನಂದ್ರೆ, ಜ್ಞಾನಿ ಯಾರು ಅಂದ್ರೆ ಅವನು ನನ್ನ ಆತ್ಮ ಅಂತ ಹೇಳ್ತಾನೆ. ಯಾರು? ಕೃಷ್ಣ. ಜ್ಞಾನಿನ ಕೇಳಿದ್ರೆ ಪರಮಾತ್ಮ ನನ್ನ ಆತ್ಮ ಅಂತಾನೆ. That means God and Swamiji, ಜ್ಞಾನಿ ಅನ್ನೋರು they are equal. ನಾವು ನೋಡೋದು ಭಾವನೆ ಅದು ಬೆಳೆಸ್ಕೊಂಡ್ರೆ in Swamiji you can see Lord Krishna. See, ಗುರುಗಳದ್ದು punch line ಅದು, see God everywhere, work for God everywhere, that is the punch line. ನೀವು ಯಾರನ್ನು ನೋಡ್ತೀರಾ, ಪರಮಾತ್ಮನ ನೋಡು. ಏನು ಕೆಲಸ ಮಾಡ್ತೀರಾ, ಪರಮಾತ್ಮನಿಗೋಸ್ಕರ ಮಾಡು. That is the punch line. ಆ ಲೈನ್ದು every word is piece of gold. If that words get into your mind, you will be a different person in one week. See, ಆ ಗುರುಗಳು ಏನು, ಗುರುಗಳ ಹತ್ರ ಹೋಗಿ ಅವ್ರು ಏನು ಮಾತಾಡ್ತಾರೆ ಅನ್ನೋದನ್ನ ನೀನು ಕೇಳಿಸ್ಕೋಬೇಕು ಹೊರತು ನನಗೆ ಅದು ಬೇಕು, ನನಗೆ ಇದು ಬೇಕು ಅಂತ ಕೇಳಿದ್ರೆ you are a different man. See, when you listen, you are a different man. ನೀವು ಮಾತಾಡಿದ್ರೆ you are a different. ಅದು ಸಂಸ್ಕಾರದ ಒಳಗಡೆ ಮನೆಯಲ್ಲಿ ದೊಡ್ಡವರು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಗುರುಗಳ ಹತ್ರ ಹೋಗಿ ಅವ್ರು ಏನು ಮಾತಾಡ್ತಾರೆ ಆ ವರ್ಡ್ಸ್ನ you should catch, then you are a different man. ನೀವು ಹೋಗಿ ಗುರುಗಳೇ ನನಗೆ ಇದಾಗಬೇಕು, ನನಗೆ ಇದು ಬೇಕು ಅಂದರೆ ನೀವು ಬೇರೆ ಕ್ಯಾಡ್ರು. ಬಟ್ ಜ್ಞಾನಿಗೆ ಎಲ್ಲರೂ ಒಂದೇ. ಸಿ, ಯಾರು ಭಕ್ತರು ಬರ್ತಾರೋ ಅವ್ರಿಗೆ ಗುರುಗಳ ಐಸಲ್ಲಿ ಎವ್ರಿಬಡಿ ಸೇಮ್. ನಾನು ಎಲ್ಲರೂ ಒಂದೇ.
ಎಲ್ಲರೂ ಒಂದೇ.
ನಾನು ಗುರುಗಳ ಹತ್ರ ಹೋಗಿ ಬಂದ್ಮೇಲೆ I should be different. See, ಇದು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ I had so many things in my head. ನೀವು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ you should be different. ನೀವು ರಾಮನ ದೇವಸ್ಥಾನಕ್ಕೆ ಹೋದರೆ you should learn one good thing about Rama that is not being told in this country. ನೀವು ಒಂದು ಕೃಷ್ಣನ ದೇವಸ್ಥಾನಕ್ಕೆ ಹೋದ್ರೆ ನೀವು ಕೃಷ್ಣಂದು ಒಂದು ಗುಣ ನೀವು ತಗೊಂಡು ಬರಬೇಕು. ನಾನು ಈಗ ಕೇಳ್ತಾರಲ್ಲ, ನಿಮ್ಮ ಮನೆ ದೇವರು ಯಾವುದು ಅಂದರೆ, ನಮ್ಮ ಮನೆ ದೇವರು ಲಕ್ಷ್ಮೀ ಇದು ವೆಂಕಟರಮಣ ಸ್ವಾಮಿ ಅಂತ. ಅವ್ರು ಕೇಳಿದ್ರೆ ವೆಂಕಟರಮಣ ಸ್ವಾಮಿ ಇದು ಅಷ್ಟೋತ್ತರನೇ ಬರಲ್ಲ. ನಾನು ಶಿವಭಕ್ತ ಅಂತಾನೆ, ನಿನಗೆ ರುದ್ರನೇ ಬರಲ್ಲ. ಸಿ, ಅದೇ ನೋಡಿ, ಲೋಕಲಲ್ಲಿ ನಾನು ರಾಜ್ಕುಮಾರ್ ಭಕ್ತ ಅಂದರೆ ರಾಜ್ಕುಮಾರ್ ಹುಟ್ಟಿದ ಡೇಟು, ಅವ್ನು ಮದುವೆ ಆಗಿದ್ದ ಡೇಟು ಎಲ್ಲ ಗೊತ್ತಿರುತ್ತೆ. When it comes to God, you are zero. ಅದು ನಾವು ಮನೆಯಿಂದ ನಾವು ಇಲ್ಲಿ ಬಂದಾಗ್ಲೂ ಎಲ್ಲರಿಗೂ ಅದೇ ಹೇಳೋದು. ನೀವು ಲಕ್ಷ್ಮೀ ನರಸಿಂಹ ಬಂದಿದ್ದೀರ ಸರ್, ಲಕ್ಷ್ಮೀ ನರಸಿಂಹ ಅದು ಅಷ್ಟೋತ್ತರ ಒಂದು ಕಲೀರಿ. ಏನು ಬೇಡ, it hardly take 7 minutes a day.
Correct.
23 hours ಪ್ರಪಂಚದಲ್ಲಿ ಚೆನ್ನಾಗಿರಿ, ಡೆಡಿಕೇಟ್ 7 ಮಿನಿಟ್ಸ್.
minutes.
ಲಕ್ಷ್ಮೀ ನರಸಿಂಹ ಬಂದಿದ್ದೀರಾ, you learn it. ಕೇಳಿ ಆನಂದ ಪಡಿ. ನಿಮ್ಮ ಮನೆ ದೇವರು ಏನಿದೆ ಅದರದ್ದು ಅಷ್ಟೋತ್ತರ ಕಲ್ತ್ಕೊಳ್ಳಿ, ರಾಮಂದು ಗುಣ ಕಲ್ತ್ಕೊಳ್ಳಿ, you are a different man. ಅಂಥದ್ದಕ್ಕೆ ಮಠ ಇರೋದು, to change you mentally.
Yes, correct.
ಅದನ್ನೇ ಗುರುಗಳು ನಮ್ಗೆ ಹೇಳೋದು, ನಾವು ಅದನ್ನೇ ಎಲ್ಲರಿಗೂ.
ಸರ್, ಕೊನೆಯದಾಗಿ ಈಗ ಹರಿಹರಪುರ ಶ್ರೀಮಠದ ಆಡಳಿತಾಧಿಕಾರಿಯಾಗಿ ನೀವೀಗ ನೇಮಕ ಆಗಿದ್ದು, ಕೊನೆಯದಾಗಿ ನಿಮ್ಮ ನಿಮ್ಮ ಮಠದ ಭಕ್ತಾದಿಗಳಾಗಿರ್ಬೋದು, ಎಲ್ಲ ಆಡಳಿತ ವ್ಯವಸ್ಥೆ ಕುರಿತು ಕೊನೆಯದಾಗಿ ಒಬ್ಬರು ಆಡಳಿತಾಧಿಕಾರಿಯಾಗಿ ಏನ್ ಹೇಳಕ್ ಬಯಸ್ತೀರಾ?
ಅದೇ ನಾ ಫಸ್ಟ್ ಹೇಳಿದ್ನಲ್ಲ, ಆಡಳಿತಾಧಿಕಾರಿ ಆಗಿರೋದು ನನ್ನ ಭಾಗ್ಯ. ಗುರುಗಳ ಡೈರೆಕ್ಷನ್ ಮೇಲೆ, ಅವ್ರ ವ್ಯೂಸ್ ಏನಿದೆ ಅನ್ನೋದ್ರ ಮೇಲೆ ನಾವು ಪ್ಲ್ಯಾನ್ ಮಾಡಿಕೊಂಡು ಕೆಲಸ ಮಾಡ್ತೀವಿ.
Okay sir.
We are a bhakta of Guru. ಅದೇ ಹೇಳಿದ್ನಲ್ಲ, ಕೃಷ್ಣನ್ ಕೇಳಿದ್ರೆ ಜ್ಞಾನಿ, ಗುರುಗಳು ಜ್ಞಾನಿಗಳು, ಜ್ಞಾನಿ ನನ್ನ ಆತ್ಮ ಅಂತಾನೆ. ಸೊ ಜ್ಞಾನಿಗಳ ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡೋದು ನಮ್ಮ, that is the thing.
Yes sir, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಹರಿಹರಪುರ ಶ್ರೀಮಠದ ನೂತನ ಆಡಳಿತಾಧಿಕಾರಿಗೆ ಆಯ್ಕೆಯಾದ ವಿಚಾರ ಆಗಿರ್ಬೋದು, ನಿಮ್ಮ ಒಂದು ಜೀವನದ ಹಿನ್ನೆಲೆ ಆಗಿರ್ಬೋದು, ಆಡಳಿತಾಧಿಕಾರಿಯಾಗಿ ಯಾವ ರೀತಿಯಾದ ಕಾರ್ಯಕ್ರಮಗಳನ್ನ ಮಾಡ್ತೀರಾ, ಹಾಗೆ ಭಕ್ತಾದಿಗಳು ನಿಮ್ಮಿಂದ ಏನನ್ನ ನಿರೀಕ್ಷೆ ಮಾಡ್ಬೋದು, ಹರಿಹರಪುರ ಶ್ರೀಮಠ ದೇಶ ವಿದೇಶಗಳಲ್ಲಿ ಯಾವ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಪ್ರಚಲಿತವಾಗ್ತಾ ಇದೆ, ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಕೈಗೊಳ್ಳುವಂತಹ ಕಾರ್ಯಕ್ರಮಗಳಾಗಿರ್ಬೋದು, ಹರಿಹರಪುರ ಶ್ರೀಮಠದ ವ್ಯಾಪ್ತಿಯಲ್ಲಿ ಬರುವಂತಹ ಇನ್ನು ಶಿಕ್ಷಣ ಸಂಸ್ಥೆಗಳ ಕುರಿತಾಗಿ ಆಗಿರ್ಬೋದು, ಹಾಗೆ ಮಠದಲ್ಲಿರುವಂತಹ ಕೆಲವೊಂದು ವ್ಯವಸ್ಥೆಗಳಾಗಿರ್ಬೋದು, ಹಾಗೆ ಗುರುಗಳ ಕುರಿತಾಗಿ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾಗಿ ಹಲವಾರು ಮಾಹಿತಿಗಳನ್ನ ಹಂಚಿಕೊಳ್ಳೋದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹರಿಹರಪುರ ಶ್ರೀಮಠದ ನೂತನ ಆಡಳಿತಾಧಿಕಾರಿಯಾಗಿ ಆಯ್ಕೆಯಾಗಿರುವ ಶ್ರೀಯುತ ದೇವರಕೊಂಡ ಸುಬ್ರಹ್ಮಣ್ಯಂ ಚಂದ್ರನ್ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.